ಖಾಲಿ ಹಸುವಿನ ಹಟ್ಟಿಯ ಹತ್ತಿರ ಅತ್ತೆ ಶಾರದಾ ಕೂತ್ಕೊಂಡು ಸಗಣಿ ಜೊತೆ ಬೆರಣಿ ಕಲಿಸುತ್ತಾ ಇದ್ದರೆ ಪಕ್ಕದ ಮನೆಯಲ್ಲಿರುವ ಪಾರ್ವತಿ ಒಂದು ಬುಟ್ಟಿ ಹಿಡಿದುಕೊಂಡು ಅಲ್ಲಿಗೆ ಬರ್ತಾಳೆ. ಏನೇ ಪಾರ್ವತಿ, ಬುಟ್ಟಿ ಹಿಡ್ಕೊಂಡು ಹೀಗೆ ಬಂದೆ? ಈ ಬುಟ್ಟಿ ತುಂಬಾ ಸಗಣಿ ಬೇಕು ಶಾರದಾ ಚಿಕ್ಕಿ. ಬುಟ್ಟಿ ತುಂಬಾ ಅಲ್ದಿದ್ರೆ ದೊಡ್ಡ ಡ್ರಮ್ ತುಂಬಾ ತುಂಬ್ಕೊಂಡು ಹೋಗಿ, ನಾನು ಬೇಡ ಅಂತ ಏನೂ ಹೇಳಿಲ್ವಲ್ಲ ಎಂದು ಶಾರದಾ ಅನ್ನುತ್ತಲೇ ಪಾರ್ವತಿ ಸಂತೋಷ ಪಡ್ತಾ ಹೀಗಂತಾಳೆ. ವಾರವಾ ಶಾರದಾ ಚಿಕ್ಕಮ್ಮ, ನೀನ್ ಇಷ್ಟು ಒಳ್ಳೆವಳೆ, ಫ್ರೀಯಾಗಿ ಡ್ರಮ್ ತುಂಬಾ ಸಗಣಿ ತಗೊಂಡು ಹೋಗು ಅಂತ ಹೇಳ್ತಾ ಇದೀಯಾ. ನಿನಗೆ ಕೈ ಎತ್ತಿ ಮತ್ತೆ ನಮಸ್ಕಾರ ಮಾಡ್ಬೋದು. ಈಗ ನಾನು ಹೇಳಿದ್ರೆ ಅದೇ ಕೈಯಿಂದ ನನ್ನ ಹೊಡಿತೀಯ ಕೂಡ, ಇದೇ ಬಾಯಿಂದ ನನ್ನನ್ ಬೈತೀಯ ಎಂದು ಶಾರದಾ ಅನ್ನುತ್ತಲೇ ಪಾರ್ವತಿ ಅಯೋಮಯದಿಂದ ನೋಡುತ್ತಾ ಹೀಗಂತಾಳೆ. ಅರ್ಥವಾಗಿಲ್ಲ ಚಿಕ್ಕಮ್ಮ. ಇನ್ನು ನಾನ್ ಹೇಳಿಲ್ವಲ್ಲ ಪಾರ್ವತಿ, ಅದಕ್ಕೆ ನಿನಗೆ ಅರ್ಥವಾಗಿಲ್ಲ. ಈಗ ಹೇಳ್ತಾ ಇದ್ದೀನಿ ಕೇಳು, ಈಗ ಪೂರ್ತಿಯಾಗಿ ಅರ್ಥವಾಗುತ್ತೆ. ಅಂದ್ರೆ ಬೇಗ ಹೇಳು ಚಿಕ್ಕಿ. ಚಿಕ್ಕ.